ಒಬ್ಬ DC ಆದ. ಅವ್ರ ಅಕ್ಕ ಒಬ್ಬಾಕಿ ಹೆಣ್ಣು ಹಡ್ದಿದ್ಲು. ಅಕ್ಕ ಏನ್ ಮಾಡ್ಯಾಳ? ಹೆಣ್ಣು ಹಡ್ದಾಳ. ಯಾವಾಗ ತಮ್ಮ DC ಆದ, ಚಲವ ಈಕಿಂದ ತಲೆಯಾಗ ಗೊತ್ತಾತಲ್ರಿ ಏನಂತ, ಇರಾವ ಒಬ್ಬ ತಮ್ಮ DC ಆಗ್ಯಾನ,
ನನ್ನ ಮಗಳು ಬೆಳೆದ್ ನಿಂತಾಳ.
ಹೊಂದಾಣಿಕೆ ಆಕತಿ, 3 ವರ್ಷ ಅಂತರ ಐತಿ ಇಬ್ಬರಿಗೆ ಅಂತೇಳಿ ಚಲೋ ಮಾಡಿದ್ಲಿ ಈಕ ಮನಸ್ನ್ಯಾಗ. DC ಆದ ಕೂಡ್ಲೆ ಚಲವ. ಅವ ನೋಡಿದ್ರೆ DC ಆಗ್ಯಾನ, ಇದು ನೋಡಿದ್ರೆ ಒಮ್ಮೆ ಸಾಲಿಗೆ ಹೋಗಿಲ್ಲ. ಇದು ಒಮ್ಮೆ ಸಾಲಿಗೆ ಹೋಗ್ಲಾರ್ದನ್ನ ಅದ್ರ ಕೊಳ್ಳಿಗೆ ಹಾಕ್ಬೇಕಂತ ಕುಂತ್ಲಿಕ್ಕೆ. ಅವ್ರ ಹೋಗಿ ಚಲೋ ಮಾಡಿದ್ಲ, ಅಪ್ಪಗೆ ಚಲೋ ಮಾಡಿದ್ಲ, ಹಂಗ ಮಾಡಿದ್ಲು, ಹಿಂಗ ಮಾಡಿದ್ರು. ಆ DCಗೆ ದೊಡ್ಡ ಮಾನಸಿಕ, ಈ ಕಡೆ ಬಿಡಬೇಕು ಮಾಡ್ಕೋಬೇಕು. ಇರುವಾಕ ಒಬ್ಬಾಕೆ ಅಕ್ಕ, ಆಕಿಗೆ ಒಬ್ಬಾಕೆ ಮಗಳು. ಅದು ನೋಡಿದ್ರೆ ಸಾಲಿ ಕಲ್ತಿಲ್ಲ, ನಾ ನೋಡಿದ್ರೆ DC ಆಗಿನಿ, ಹಣೆ ಬರ್ದಾಗ ಇದ್ದಂಗ ಆಗ್ಲಿ ಅಂತ ಪಾಪ ಮದುವೆ ಆತ್ರಿ ಅದು DC. ಮತ್ತೆ DC ಅಂದ್ಮೇಲೆ 100 ಆಳು ಮನ್ಯಾಗ ಇರುವಲ್ರಿ. ಮನೆ ತುಂಬ ಆಳಿದ್ದು, ಎಲ್ಲ ಇದ್ದು, ಆಫೀಸಿನ್ನು ಅವು ಇವು ಖಾಸಗಿ ಎಲ್ಲ ರಗಡ್ ಆಳಿದ್ದು. ಒಂದ್ ದಿವಸ ಸಾಹೇಬರು ಆಫೀಸಿಗೆ ಹೋಗಿದ್ರು. ಹೋದ ಅರ್ಧ ತಾಸಿಗೆ ಆಳ ಕಳಿಸ್ಕೊಟ್ಟಾಳ, ಆಫೀಸಿಗೆ ಕಳಿಸ್ಕೊಟ್ಟಾಳ. ಅದು ಮೀಟಿಂಗ್ನ್ಯಾಗ ಕುಂತಿತ್ತು ದೊಡ್ಡ ದೊಡ್ಡ ಮಂದಿ ಕೂಡ DC. ಇದು ಹೋಗಿದ್ದೈತಲ್ಲ, ಕಳಿಸ್ಕೊಟ್ಟಿದ್ದು ಒಂದು ಬುದ್ಧಿಗೇಡೆ, ಇದು ಹೋಗಿದ್ದು ಇನ್ನೊಂದು ಬುದ್ಧಿಗೇಡಿ. ಅವ್ವಾರು ಹೇನಿಗೆ ಪುಡಿ ಬೇಕಂತ್ರಿ ರೊಕ್ಕಕ್ಕೆ ಕಳಿಸ್ಯಾರ್ರಿ ಅಂದವ ಮೀಟಿಂಗ್ನ್ಯಾಗ. ತಲೆಯಾಗ ಹೇನು ಬಿದ್ದಾವಂತ್ರಿ, ಪುಡಿ ತಗೊಂಬ ರೊಕ್ಕ ಇಸ್ಕೊಂಬ ಅಂತ ಕಳಿಸ್ಯಾರ್ರಿ ಅಂದ. ಏನಾಗಿರ್ಬೇಡ್ರಿ ಅವನನ್ನೇ ಬರ ವಿಚಾರ ಮಾಡ್ರಿ. ದೊಡ್ಡ ಮಂದ್ಯಾಗ ಕುಂತಾನ, ತಲೆಯಾಗಿ ಹೇನು ಬಿದ್ದಾವಂತ ನಿನ್ನ ಹೆಂಡತಿಗೆ ರೊಕ್ಕ ಕೊಡು ಅಂದ್ರು ಏನಾಗಿರ್ಬೇಡ ಹೇಳ್ರಿ ಹಂಗ ಸ್ವಲ್ಪ. ಇನ್ನೇನ್ ಮಾಡ್ಬೇಕು, ಹೊಟ್ಯಾಗ ಸಂಕಟ ಆತು, ಏನ್ ಮಾಡಕ್ ಬರಂಗಿಲ್ಲ, ಮಟ್ಟಾಕ್ ಬರಂಗಿಲ್ಲ. ಸೈಡ್ ಕರ್ಕೊಂಡು ಹೋಗಿ ಹೇಳ್ದ, ಇಂಥವೆಲ್ಲ ಕಿವ್ಯಾಗ ಹೇಳ್ಬೇಕು ತಮ್ಮ. ಆಕೆ ಏನ ಹೇಳಿ ಕಳಿಸ್ಯಾಳಂದ್ರು ನಿನ್ನ ಕಿವ್ಯಾಗ ಹೇಳ್ಬೇಕ ಹೊರತಾಗಿ ಅದನ್ನೆಲ್ಲ ಬಿಟ್ಟು ಹಿಂಗೆ ಮಂದ್ಯಾಗ ಹೇಳಿದ್ರೆ ಹೆಂಗ ನಾವು ರೊಕ್ಕ ಕೊಟ್ಟು ಕಳಿಸಿದ. ಮುಂದೆ 6 ತಿಂಗಳು 1 ವರ್ಷ ಬಿಟ್ಟು ಇವ ಆಫೀಸಿಗೆ ಬಂದ ಮೇಲೆ ಗಂಡು ಹಡದ್ಲಾಕಿ ಹೇಳಕ್ ಬಂದ, ನೀವು ಗಂಡು ಹುಟ್ಟೈತೆ ಅಂತೇಳಿ. ಮಾತಾಡುವಲ್ಲ ಬಿಡುವಲ್ಲ, ಸುಮ್ಮ ದೂರ ನಿಂತ ನಂಗೆ. ಯಾಕೋ ಯಾಕೆ ಬಂದಿದಿ? ಅಲ್ಲೇ ಬರ್ತೀನಿ ಸಾಹೇಬ್ರು. ಹೋಗಿ ಕಿವಿಯಾಗ ನಿಮಗೆ ಗಂಡು ಹುಟ್ಟೈತ್ರಿ ಅಂದ. ಏನು ಕರ್ಮಪ್ಪ, ಪುಡಿ ಬೇಕಂತೇಳಿ ಜೋರ್ ಹೇಳ್ತೈತಿ, ಗಂಡು ಹುಟ್ಟೈತಂತ. ಲೇ ನೀ ಯಾವನ್ ಜೋಡಾದ್ಲಿ ನನಗೆ ಗಂಡು ಹುಟ್ಟೈತಿ ಅಂತಂದ್ರೆ ಮಗನ ಸಿಹಿ ಹಂಚ್ಕೊಂತ ಬರ್ಬೇಕು, ಊರ ಮಂದಿಗೆ ಪೇಡೆ ಹಂಚ್ಕೊಂತ ಬರ್ಬೇಕು ಅಂತ ತಟಗರ ಜ್ಞಾನ ಐತೆ ನಿನಗೆ ಅಂತ ಸಿಟ್ಟು ಮಾಡಿದ. ಯಾಕಂದ್ರೆ ಗಂಡು ಹುಟ್ಟೈತೆ ಅಂತಂದ್ರೆ ಹೆಂಗೆ ಹೇಳ್ಬೇಕು ಅದನ್ನ. ಇಷ್ಟೊಂದು ಕೂಡಲೇ ಮುಂದೆ ಒಂದು 6 ತಿಂಗಳಿಗೆ ಅವ್ರ ಅವು ಸತ್ಲು.
ಯಾರವ್ವ? DC ಅವು ಸತ್ತಾಳ. 10 kg ಪೇಡೆ ತಗೊಂಡು ತಗೋರಿ ಸಾಹೇಬ್ರವು ಸತ್ತಾಳ, ತಗೋರಿ ಸಾಹೇಬ್ರವು ಸತ್ತಾಳ, ತಗೋರಿ ಸಾಹೇಬ್ರವು ಸತ್ತಾಳ. ಅವ್ರವನ ಮುಂದೆ ಸುದ್ದಿ, ಅವ್ರವನ ಸುದ್ದಿ ತಗೊಂಡು ಅವನ ಮುಂದೆ ಬಂದಿಂತಾನೆ, ಸಾಹೇಬ್ರ ನಿಮ್ಮವು ಸತ್ತಾಳ. ಏನ್ ಮಾಡೋರಿ ಹಿಂಗಿದಾರೆ? ಎಷ್ಟೋ ಸರಿ ನಿಮಗೂ ಇಂತಹ ಸಮಸ್ಯೆಗಳು ಎದುರಾಗ್ತಾವ. ಏನಾಗ್ತಾವ ಹೇಳಕ್ ಆಗೋದಿಲ್ಲ. ಜ್ಞಾನ ಬಹಳ ಮಹತ್ವದ್ದು. ಸಾಕ್ರೆಟಿಸ್ ಅಂತ ನೀವು ಹೆಸರು ಕೇಳಿರ್ಬೇಕು. ಸಾಕ್ರೆಟಿಸ್ ಏನ್ ಮಾಡ್ತಾನಂದ್ರೆ ಮನುಷ್ಯರಲ್ಲಿ ಎರಡು ವರ್ಗ ಮಾಡ್ತಾನ, ಎರಡು ಭಾಗ ಮಾಡ್ತಾನವ ಮನುಷ್ಯರೊಳಗೆ. ಎಷ್ಟು ಸುಂದರವಾಗಿ ಮಾಡ್ತಾನೆ ಅಂತಂದ್ರ, ಒಂದನೇ ವರ್ಗ ಜ್ಞಾನಿಗಳಂತೆ ಕಾಣುವ ಅಜ್ಞಾನಿಗಳು. ಏನಂತಾನವ? ಜ್ಞಾನಿಗಳಂತೆ ಕಾಣುವ ಅಜ್ಞಾನಿಗಳು ಒಂದನೇ ವರ್ಗ. ಎರಡನೇ ವರ್ಗ ಅಜ್ಞಾನಿಗಳಂತಿರುವ ಜ್ಞಾನಿಗಳು. ಸಾಕ್ರೆಟಿಸ್ ಎರಡು ಭಾಗ ಮಾಡಿದ ಮನುಷ್ಯರೊಳಗೆ. ಕೆಲವು ಜನ ಜ್ಞಾನಿಗಳಂಗ ಕಾಣ್ತಾರ, ಕರೆ ಕರೆ ಅವರು ಜ್ಞಾನಿಗಳಲ್ಲ. ಆದ್ರ ಅಜ್ಞಾನಿಗಳವರು ಜನರಿಗೆ ಹೆಂಗ ಕಾಣಕತ್ಯಾರಪ್ಪ ಅಂದ್ರೆ ಇವ್ರು ಎಲ್ಲ ಬಲ್ಲಂತಹ ಜ್ಞಾನಿಗಳೇ ಇರಬೇಕು ಅನ್ನುವಂಗ ಕಾಣಕತ್ಯಾರ. ಅವರಿಗೆ ಜ್ಞಾನ ಇಲ್ಲ, ಬಟ್ ಜ್ಞಾನಿಗಳಂಗ ಕಾಣಕತ್ಯಾರ. ಇನ್ನೊಂದು ಕೆಲವು ವರ್ಗ ಐತಿ, ಅವರಿಗೆ ಸಾಕಷ್ಟು ಜ್ಞಾನದ, ಆದ್ರೆ ಹೆಂಗ ಕಾಣಕತ್ಯಾರಪ್ಪ ಅಂದ್ರೆ ನಮ್ಗೇನೂ ಜ್ಞಾನ ಇಲ್ರಿ ಅನ್ನೋರಂಗ ಕಾಣಕತ್ಯಾರ. ಕಾರಣ ಏನಂದ್ರ ಜ್ಞಾನ ಐತಿ ಅಂದ್ರೆ ಯಾರು ಏನೂ ಕೊಡಲಿಕ್ಕಿಲ್ಲ ಜ್ಞಾನವನ್ನ, ನಮಗಿಲ್ಲ ಇಲ್ರಿ ಅಂದ್ರೆ ಒಂದಿಷ್ಟು ಕೊಟ್ಟಾರಲ್ಲ, ತಿಳ್ಕೊಳ್ಳಕ ದಾರಿ ಆದೀತಲ್ಲ ಅಂತ ಹೇಳಿ ಜ್ಞಾನ ಇದ್ರೂ ಕೂಡ ಅಜ್ಞಾನಿಗಳಂಗ ಕಾಣಕತ್ಯಾರ. ಜ್ಞಾನ ಎಷ್ಟೇ ಇದ್ರೂ ಕೂಡ ಕಡಿಮೆನೆ. ನಾವದು ಇಲ್ಲ ಅಂತ ಹೇಳಿ ತೋರಿಸಿಕೊಂಡು ಒಂದಷ್ಟು ಅದನ್ನು ಹೆಚ್ಚು ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡಬೇಕು. ಎಲ್ಲಾ ಬಲ್ಲವರಿದ್ದಾರೆ ಭೂಮಿ ಮೇಲೆ, ಆದ್ರ
ಒಂದನ್ನ ಬಲ್ಲವರು ಸಿಗೋದು ಬಹಳ ಕಷ್ಟ. ಅದು ಯಾವುದು ಅಂದ್ರೆ ಅವರಲ್ಲಿರುವ ಅಜ್ಞಾನವನ್ನ ತಿಳಿಯುವ ಜ್ಞಾನಿಗಳು.
ಯಾರು ತಮ್ಮೊಳಗಿನ ಅಜ್ಞಾನವನ್ನ ತಿಳ್ಕೊಂತಾರೆ, ನನ್ನೊಳಗಿಷ್ಟ ಅಜ್ಞಾನ ಇದೆ ಅನ್ನುವಂತಹದ್ರ ಅರಿವು ಆಗಬೇಕಾಗಿತ್ತಂದ್ರೂ ಕೂಡ ಅದನ್ನು ತಿಳ್ಕೊಳ್ಳಕ್ಕೂ ಜ್ಞಾನನೇ ಬೇಕು. ನನ್ನೊಳಗಿನ ಅಜ್ಞಾನವನ್ನ ತಿಳ್ಕೊಳ್ಬೇಕಾದ್ರೆ ನನಗೆ ಜ್ಞಾನ ಇದ್ರೆ ಮಾತ್ರ ಅದು ಗೊತ್ತಾಗುತ್ತೆ, ಹೊರತಾಗಿ ಇಲ್ಲ ಅಂದ್ರೆ ಅಜ್ಞಾನವೇ ಜ್ಞಾನದ ಸ್ಥಾನವನ್ನ ಅಲಂಕರಿಸಿಬಿಡ್ತೈತಿ. ಅಜ್ಞಾನವೇ ಜ್ಞಾನದ ಸ್ಥಾನವನ್ನ ಅಲಂಕರಿಸ್ತದ. ಜ್ಞಾನ ಇದ್ದಂಗ ಕಾಣೋದಪ್ಪ. ಒಬ್ಬ ಬಹಳ ಪ್ರಸಿದ್ಧ ಕಳ್ಳಿದ್ದ.
ಉದಾಹರಣೆಗಳ ಮೂಲಕ ಹೇಳಿದ್ರೆ ದೌಡ್ ತಿಳಿತೈತಿ. ಬಹಳ ಪ್ರಸಿದ್ಧ ಕಳ್ಳಿದ್ದ, ಅವನ್ನ ಹಿಡಿಬೇಕಾದ್ರೆ ಈ ಪೊಲೀಸ್ನ ಚಲೋ ಅಂತ ಹೇಳಿ ಆ ಪೊಲೀಸರೊಳಗೆ ಒಬ್ಬ ಅವನ್ನ ಹುಡುಕಿದ್ರು. ಇರ್ತಾರ ಹಂಗ ಇಲಾಖೆ ಒಳಗೆ ಕೆಲವು ಮಂದಿ ಬಹಳ ಶಾನ್ಯರ್ ಅಂತೇಳಿ. ಒಬ್ಬ ಅವನು ಹುಡುಕಿ ನೇಮಕ ಮಾಡಿದ್ರು, ನೀನೇ ಆ ಕಳ್ಳನ್ ಹಿಡಿಬೇಕು, ಪತ್ತೆ ಹಚ್ಚಬೇಕು. ಅವ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ, ಸಿಕ್ಕ ಕಳ್ಳ. ಅದು ಚಳಿಗಾಲ. ಚಳಿಗಾಲದಾಗ ಒಂದ್ ಕಡೆಗೆ ಕಳ್ಳ ಸಿಕ್ಕ, ಹಿಡಿದು ಬಿಟ್ಟು ಇವ ಹೋಗಿ ತಗೊಂಡು ಹೊಂಟ, ಕಳ್ಳನು ತಗೊಂಡು ಹೊಂಟ. ಕಳ್ಳಂದ, ಸಾಹೇಬ್ರ ಎಷ್ಟೈತಲ್ರಿ ಚಳಿ, ಚಳಿ ನೋಡ್ರಿ ಇದನ್ನ, ಒಂದ್ ಪ್ಯಾಕೆಟ್ ಸಿಗರೇಟ್ ತರ್ಲೇನ್ರಿ ಅಂದ. ಒಂದು ಪ್ಯಾಕೆಟ್ ಸಿಗರೇಟ್ ತರ್ಲೇನ್ರಿ ಅಂದ ಕೂಡ್ಲೇನೆ ದೌಡ್ ಬಾ ಹಂಗಾರ ಅಂದಿವ. ಒಂದ್ ಪ್ಯಾಕೆಟ್ ಸಿಗರೇಟ್ ತರಕ್ ಕಳ್ಸ್ಯಾನ ಅವನು. ಹೋದಾವ ಹೊಳೆ ಬರ್ತಾನ, ನಾವು ಹೊಳೆ ಬರ್ತಾನನ್ರಿ, ದೌಡ್ ಬಾ ಅಂತ. ಎಷ್ಟು ಶಾನೆ ಇರ್ಬೇಕು, ಹಿಡಿಯೋದ್ರೊಳಗೆ ಶಾನೆ ಅದಾನ, ತಗೊಂಡು ಹೋಗಿ ಮುಟ್ಸೋದ್ರೊಳಗೆ ದಡ್ಡಾಗ್ಯಾನ. ದೌಡ್ ಬಾ ಅಂದ. ಅದು ಹೊಳೆ ಬರ್ಲೇ ಇಲ್ಲ, ಓತ್ ಆಟ ಬಿಟ್ರೆ ಸಾಕಾಗಿತ್ತು. ಮುಂದವ ಸಿಕ್ಕಿದ್ದ ಯಾವಾಗ ಅಂದ್ರೆ ಮಳೆಗಾಲದಾಗ ಸಿಕ್ಕವ. ಇವ ಬಿಡ್ಲಿಲ್ಲ, ಇವ ಹಿಡಿಯೋದ್ರೊಳಗೆ ಬಹಳ ಶಾನೆ ಇದ್ದ, ತಗೊಂಡೋಗಿ ಮುಟ್ಸೋದ್ರೊಳಗೆ ದಡ್ಡ ಇದ್ದ. ಮಳೆಗಾಲದಾಗ ಸಿಕ್ಕನವ. ಒಳ್ಳೆ ಸಿಟ್ಟಿನಿಂದ ಅವ್ನು ತಗೊಂಡು ಹೊಂಟಿದ್ದ. ಸರ್ ಮಳಿ ಬಂದು ನಾನು ತೋಯಿಸ್ಕೊಂತೀನಿ, ನೀವು ತೋಯಿಸ್ಕೊಂತೀರಿ, ಇದರಿ ನನ್ನ ಮನಿ, ಛತ್ರಿ ತರ್ಲೇನ್ರಿ ಅಂದವ. ಯಾರು? ಕಳ್ಳ ಛತ್ರಿ ತರ್ಲೇನ್ರಿ ಅಂದ. ಮಗನ ಮೊನ್ನೆ ಸರಿ ತಪ್ಪಿಸಿಕೊಂಡಿದ್ದು ನನಗೇನು ಗೊತ್ತಿಲ್ಲ ಅಂತ ಮಾಡಿದಿ, ಈ ಸರಿ ನೀ ಇಲ್ಲೇ ನಿಂದ್ರ ನಾ ತೊಗೊಂಬರ್ತೀನಿ ಹೋಗಿ ಅದನ್ನಂತ. ಹಂಗ ಮಾಡ್ರಿ ಸಾಹೇಬ್ರು, ನೀವು ಹೇಳದ ಪಾಲಿಸ್ತೀನಿ ನಾನು, ಯಾಕೆ ಬಿಡ್ಲಿ ಅಂದ. ತಾ ಹೋಗಿ ಅನ್ ಛತ್ರಿ ತರಕ್. ಏನ್ ಮಾಡೋರ್ರಿ ನೀವು? ಒಂದ್ರಾಗ ಶಾನೆ ಅದಾನ, ಇನ್ನೊಂದ್ರಾಗ ಇಷ್ಟು ಶಾನೆ ಅದಾನ ನೋಡ್ರಿ. ಬೇಕ್ರಿ ಜ್ಞಾನ ಬೇಕು. ಆ ಜ್ಞಾನ ಯಾವ ವಯಸ್ಸಿನಿಂದ, ಯಾವ ವಯಸ್ಸಿನ ವ್ಯಕ್ತಿಗಳಿಂದಾದ್ರೂ ಸಿಗ್ಲಿ, ಯಾವ ಜಾತಿಯವರಿಂದಾದ್ರೂ ಸಿಗ್ಲಿ, ಅದನ್ನೊಂದು ಸ್ವಲ್ಪ ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡೋಣ. ಆ ಜ್ಞಾನದ ಬೆಳಕಿನೊಳಗ ನಾವು ಬದುಕುವಂತಹ ಪ್ರಯತ್ನ ಮಾಡೋಣ. ಪ್ರತಿಯೊಬ್ಬರ ಹತ್ರ ಒಂದಿಲ್ಲ ಒಂದು ಅಜ್ಞಾನ ಇರ್ತದ. ಮುಪ್ಪಿನ ಷಡಕ್ಷರಿಗಳು ಒಂದು ಪದ್ಯ ಬರೀತಾರ, ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡೆವರಾರ ಕಾಣೆನು.
ಮುಪ್ಪಿನ ಷಡಕ್ಷರಿಗಳ ಪದ್ಯ. ಏನ್ ಮಾಡ್ಲಪ್ಪ ಪರಮಾತ್ಮ ಶಿವನೇ, ನನ್ನೊಳಗ ಅಜ್ಞಾನ ಅನ್ನುವಂತಹದ್ದು ಬಹಳಷ್ಟು ಬೆಳೆದು ಬಿಟ್ಟಿದೆ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು. ಆ ಹೀನ ಮನಸ್ಸು ಅಂತಾರ ಅದಕ್ಕೆ. ಅಲ್ಲ ಸಲ್ಲಲಾರದ ಆಸೆಗಳು ಬಯಕೆಗಳು ಇದ್ವು ಅಂತಂದ್ರೆ ಅವೆಲ್ಲ ಅಜ್ಞಾನಕ್ಕೆ ಕಾರಣ ಆಗ್ತಾವ, ಅವೆಲ್ಲ ದುಃಖವನ್ನ ಕೊಡ್ತವೆ. ಆ ಅಜ್ಞಾನದ ಬಯಕೆಗಳನ್ನ ಯಾವುದರಿಂದ ಕಡಿಬೇಕು ಅಂತಂದ್ರೆ ಜ್ಞಾನ ಖಡ್ಗದಿಂದ ಕಡೆವರಾರ ಕಾಣೆನು. ನಮ್ಮೊಳಗಿರ್ತಕ್ಕಂತಹ ಅಜ್ಞಾನಗಳನ್ನು ಹೊಡೆದು ಹಾಕಿ ಇದು ಹೀಗಲ್ಲ, ಇದು ಹೀಗೆ, ಇದೇ ಜೀವನ ಅಂತೇಳಿ ಹೇಳಿಕೊಡ್ತಕ್ಕಂತಹ ವ್ಯಕ್ತಿಗಳು ನಮಗೆ ಬೇಕಾಗಿದ್ದಾರೆ. ಅಂತಹ ಜ್ಞಾನವನ್ನು ಹುಡುಕುವ ಪ್ರಯತ್ನವನ್ನ ನಾವು ಮಾಡ್ಕೋಬೇಕು. ಯಾವುದ್ರೊಳಗ ಮಿಂದೇಳಬೇಕು ಅಂತಂದ್ರೆ ಜ್ಞಾನ ಗಂಗೆಯಲ್ಲಿ.